ಹುದಿಕೇರಿ ಪ್ಯಾಕ್ಸ್ ಆಡಳಿತ ಮಂಡಳಿಗೆ ಚುನಾವಣೆ. ಪ್ಯಾಕ್ಸ್ನಲ್ಲಿ ಬಿಜೆಪಿ ಆಡಳಿತ ಮಂಡಳಿ ಮತ್ತೆ ಅಧಿಕಾರಕ್ಕೆ. ನೂತನ ಅಧ್ಯಕ್ಷರಾಗಿ ಅಜ್ಜಿಕುಟ್ಟಿರ ಎಂ ಪ್ರವೀಣ್, ಉಪಾಧ್ಯಕ್ಷರಾಗಿ ಮೇಲತಂಡ ಎ.ರಮೇಶ್ ಅವಿರೋಧ ಆಯ್ಕೆ. ಪ್ರತಿಷ್ಠಿತ ಹುದಿಕೇರಿ ಪ್ಯಾಕ್ಸ್ನಲ್ಲಿ ಈ ಹಿಂದೆ ಎರಡು ಬಾರಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದ ಅಜ್ಜಿಕುಟ್ಟಿರ ಪ್ರವೀಣ್, 13 ನಿರ್ದೇಶಕರನ್ನು ಹೊಂದಿರುವ ಹುದಿಕೇರಿ ಪ್ಯಾಕ್ಸ್ ಆಡಳಿತ ಮಂಡಳಿ. ಅಜ್ಜಿಕುಟ್ಟಿರ ಬೋಪಣ್ಣ, ಕಾಳಿಮಾಡ ಎ.ನರೇಂದ್ರ, ಕೋಳೇರ ನರೇಂದ್ರ, ಕಿರಿಯಮಾಡ ಈಶಾ ಮಂದಣ್ಣ, ಮತ್ರತಂಡ ಬಿ ಬೋಪಣ್ಣ, ಚೇಂದಿರ ರಘು ತಿಮ್ಮಯ್ಯ, ಕಲ್ಲಂಗಡ ಪಿ ಗಾಯತ್ರಿ, ತೀತೀರ ಊರ್ಮಿಳಾ, ಎಚ್.ಕೆ.ರಾಜಪ್ಪ, ಗಂಗು ಹಾಗೂ ಮೀದೇರಿರ ನವೀನ್ ನೂತನ ನಿರ್ದೇಶಕರು. ಹುದಿಕೇರಿ ಪ್ಯಾಕ್ಸ್ಗೆ ನಡೆದ ಚುನಾವಣೆ ಅವಿರೋಧ ಆಯ್ಕೆ. ಈ ಹಿಂದೆ ತೀವ್ರ ಕುತೂಹಲ ಕೆರಳಿಸಿದ್ದ ಚುನಾವಣೆ 12 ಬಿಜೆಪಿ ಬೆಂಬಲಿತ ಸದಸ್ಯರ ಆಯ್ಕೆ. ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಿಗೆ ಅಭಿನಂದನೆ ಸಲ್ಲಿಸಿದ ಹಿರಿಯ ಕಿರಿಯ ಸಹಕಾರಿಗಳು. ಸಂಘವನ್ನು ಬಲಿಷ್ಠಗೊಳಿಸುವ ನಿಟ್ಟಿನಲ್ಲಿ ಪ್ರಯತ್ನ ನಡೆಸಲಾಗುವುದು ಎಂದು ನೂತನ ಅಧ್ಯಕ್ಷರ ಭರವಸೆ.
ಕಾಟ್ನ ಸಿಂಬಲ್ ನಾ ಖುಷಿ ಆಯ್ತಲ್ಲ. ಕರೆಕ್ಟ್ ಅಲ್ಲ? ಇಕ್ಕ ಬರಲೆ.
ನೂತನವಾಗಿ ಆಯ್ಕೆಯಾದ ನಿರ್ದೇಶಕರಿಗೆ ಸುಸ್ವಾಗತವನ್ನು ಕೋರುತ್ತಾ ಮೊದಲಿಗೆ ನಾಮಪತ್ರ ಪರಿಶೀಲನೆ. ನಿಗದಿತ ಈ 9ರಿಂದ 11 ಏನು ಸಮಯದ ಆ ಸಮಯದಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀ ಅಜ್ಜಿಕುಟ್ಟಿರ ಎಂ ಮುತ್ತಪ್ಪರವರು ನಾಮಪತ್ರ ಸಲ್ಲಿಸಿರುತ್ತಾರೆ. ಇವರ ನಾಮಪತ್ರಕ್ಕೆ ಸೂಚಕರಾಗಿ ಚೇಂದಿರ ಡಿ ತಿಮ್ಮಯ್ಯ ಹಾಗೂ ಅನುಮೋದಕರು ಅಜ್ಜಿಕುಟ್ಟಿರ ಬೋಪಣ್ಣ. ನಾಮಪತ್ರ ಕ್ರಮಬದ್ಧವಾಗಿದೆ.
ಮೇಲತಂಡ ಎ.ರಮೇಶ್ ರವರು ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿದ್ದು, ಇವರಿಗೆ ಸೂಚಕರಾಗಿ ಕೋಳರ ಎಸ್. ನರೇಂದ್ರ ಹಾಗೂ ಅನುಮೋದಕರಾಗಿ ಕಾಳಿಮಾಡ ಎ. ನರೇಂದ್ರರವರು ಅನುಮೋದಿಸಿದ್ದು, ನಾಮಪತ್ರ ಕ್ರಮಬದ್ಧವಾಗಿದ್ದು ಅಂಗೀಕರಿಸಲಾಯಿತು. ನಮಸ್ತೆ. ನಾವು ಹುದಿಕೇರಿ. ಇಲ್ಲ ಇಲ್ಲ, ಹುದಿಕೇರಿಲಿದ್ದೀವಿ ನಾವು.
ಇಲ್ಲಿ ಉಂಡೆ ಕೊಟ್ಟು ರಾಜಕೀಯ ಜನಗಳು.
ಶ್ರೀ ಅಜ್ಜಿಕುಟ್ಟಿರ ಎಂ ಮುತ್ತಪ್ಪರವರು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆಂದು ಘೋಷಿಸಲಾಯಿತು. ಉಪಾಧ್ಯಕ್ಷ ಸ್ಥಾನಕ್ಕೆ ಮೇಲತಂಡ ಎ. ರಮೇಶ್ ಅವರು ಮಾತ್ರ ನಾಮಪತ್ರ ಸಲ್ಲಿಸಿದ್ದು, ಸ್ಪರ್ಧಿಸಿರುವ ಸ್ಥಾನವು ಸಮವಾಗಿರುವುದರಿಂದ ಚುನಾವಣಾ ದಿನಾಂಕದಿಂದ ಮುಂದಿನ 5 ವರ್ಷಗಳವರೆಗೆ ಶ್ರೀ ಮೇಲತಂಡ ಎ. ರಮೇಶ್ ಅವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ.
Congrats Praveen ಅಧ್ಯಕ್ಷರೇ, ಉಪಾಧ್ಯಕ್ಷರಿಗೆ ಕಂಗ್ರಾಟ್ಸ್.
Hello.
Praveena. ವೈಗಟ ನಂಗೆ ತಿಂತಾಚೆ.
Congrats, all the best.
Good luck, good luck, good luck.
ಉಪಾಧ್ಯಕ್ಷ, ಉಪಾಧ್ಯಕ್ಷರೇ,
Ramesh ಎಡ ಬಾಯಿನ ಚಂದ ಬರುವ.
congratulations, all the best.
ಇಲ್ಲ, ಕೊಡು, ಬಲ್ಲದೆ ಕೊಡು, ಬಲ್ಲದೆ ಕೊಡು.
ಅದೇನ ಗಡುಪು ಗಡುಪು ಕತೆ ಇಲ್ಲ. ಅದ್ರೊಳ್ಳ ವಾರಂದ ಪೂ ನಂಗೆ ಪದ್ಧತಿ ಎಲ್ಲರೂ ಕೂಡೊಂಜಿ ಮಾಲೆ ಮಾಡಿ. ಆ ರೋಸ್ ಎಲ್ಲ ನಂಗೆ ತಂದೆ ನಾನು ಹೋದಾಳು. ರೆಡ್ ರೋಸ್ ತಂದಿದ್ದೆ ನಂಗೆ ಚಾಯ್ತು ನೋಡಿ.
ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನದ ಚುನಾವಣೆ ನಡೆದು ಎಲ್ಲ ಸಹ ನಮ್ಮ ನಿರ್ದೇಶಕರ ಬೆಂಬಲದಿಂದ ನಾನು ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ ಹಾಗೂ ನನ್ನ ಸಹಪಾಠಿಯಾಗಿರ್ತಕ್ಕಂಥ ರಮೇಶ್ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ನಿಮ್ಮೆಲ್ಲರ ಸಹಕಾರ ಮುಂದಿನ 5 ವರ್ಷದವರೆಗೆ ಇದೇ ರೀತಿ ಇರಲಿ. ನಿಮ್ಮೆಲ್ಲರ ಬೆಂಬಲ ಸಹಕಾರ ಅಗತ್ಯವಾಗಿದ್ದು ಎಲ್ಲರ ಸಹಕಾರವನ್ನು ಕೋರುತ್ತಾ ನಾನು ಒಂದೆರಡು ಮಾತನ್ನ ಮುಗಿಸ್ತಾ ಇದ್ದೇನೆ.
ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ನಿರ್ದೇಶಕರೆಲ್ಲರೂ ಒಮ್ಮತದಿಂದ ನನ್ನನ್ನು ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದೀರಿ. ನಿಮಗೆಲ್ಲರಿಗೂ ಅಭಿನಂದನೆಗಳು. ಮುಂದಿನ 5 ವರ್ಷದಲ್ಲಿ ನಷ್ಟದ ಹಾದಿಯಲ್ಲಿರುವ ಸಂಘವನ್ನು ಲಾಭದ ಹಾದಿಯತ್ತ ಕೊಂಡೊಯ್ಯುವ ಕಾರ್ಯವನ್ನು ಮಾಡುತ್ತೇವೆ ಎಂದು.
ಇದು ನೀವು ಮಾತ್ರ ಮಾಡಿ ವಯಸ್ಸು ರಾಜು.
ಇದೆಯಾ?
ಹ್ಞೂ, ಸೈನ್ ಮಾಡಿ ಅಂತ ವಯಸ್ಸಿಗೆ ಮೇಡಮ್ ಅಲ್ಲಿ ವಯಸ್ಸಿಗೆ.
ಎಲ್ಲ ಕರೆಕ್ಟ್ ಉಂಟು ವಯಸ್ಸು.
Thank you.
ಅಡಿಲಿ ಬಾಬಾ.
Thank you sir.
ಎಂಗಳ ಅಲ್ಪ ಸುಡಿಂದು ಪೋಯಿ.
ಅಲ್ಲ, ಅಲ್ಲಿ ನನ್ನ 12 ಮೇಲೆ ಇರ್ತದ.
ಸುಗಮವಾಗಿ ನಡೆಸಿಕೊಟ್ಟಿದ್ದೀರಾ.
ಎಲ್ಲ ನಿಮ್ಮ ಸಹಕಾರ.
ನಿಮ್ಮ ಸಹಕಾರ ಮೊದಲು ನಮಗೆ. ಯಾವ ಗೊಂದಲ ಇಲ್ಲದೆ ಒಳ್ಳೆ ಚೆನ್ನಾಗಿ ನಿರ್ದೇಶಕರನ್ನು ಆಯ್ಕೆ ಮಾಡಿ ಕೂರಿಸಿ ಹೋಗ್ತಿದ್ದೀರಾ.
ಎಂಗಳ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನದಲ್ಲಿ ಅಲ್ಪ ಪೋಯಿ.
ಇದೇ ತರ ನಿಮ್ಮ
ಅಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ಕಲ್ಕೊಂಡು ಹೆಂಗೆ?
ನಂಗೆ ವಯಸ್ಸಾದ ಬಾರ್ದು ನನಗೆ ಕಮ್ಮಿದೆ.
ನಾನು ಪಕ್ಕದ ಕೂರ್ಚುಡಿ. ರಭಸ ಎಲ್ಲಿ ಇಟ್ಟೆ ನಾನು ರಭಸ ರಭಸಟ್ಟಿ ನಿಂಗೆ.
ನಮಸ್ತೆ, ನಾನು ಬಜ್ಜಂಗಡ ಸುನಿಲ್ ಕುಮಾರ್, ಶಕ್ತಿ ಕೇಂದ್ರ ಪ್ರಮುಖ ಹಾಗೂ ಇನ್ನೊಂದು ಶಕ್ತಿ ಕೇಂದ್ರ ಪ್ರಮುಖ ಕೊಪ್ಪಣಮರ ಕುಶ ಹಾಗೂ ಸಹ ಪ್ರಮುಖ ಕೊಟ್ಟಂಗಡ ರಾಜ. ನಾವು ಈಗ ಹುದಿಕೇರಿ ಪ್ಯಾಕ್ಸ್ನ ಚುನಾವಣೆಯನ್ನು ಗೆದ್ದು 12 ಸದಸ್ಯರನ್ನು ಪಡೆದುಕೊಂಡಿದ್ದೇವೆ. ಹಾಗೆ ಇವತ್ತು ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರ ಚುನಾವಣೆ ಇವತ್ತು ಮಾಡಿದ್ದಾರೆ. ಇವತ್ತು ನಮ್ಮ ಪ್ಯಾಕ್ಸನ್ನು ಒಂದು ಒಳ್ಳೆಯ ರೀತಿಯಲ್ಲಿ ನಡೆಸಿಕೊಂಡು ಹೋಗಲು ಒಂದು ಒಳ್ಳೆಯ ಅಧ್ಯಕ್ಷರ ಆದ್ದರಿಂದ ನಾವು ಕಾರ್ಯಕರ್ತರು, ಶಕ್ತಿ ಕೇಂದ್ರದವರು, ಕಾರ್ಯಕರ್ತರು, ಡೈರೆಕ್ಟರ್ಗಳು ಎಲ್ಲರೂ ಸೇರಿ ಅಜ್ಜಿಗುಟ್ರ ಪ್ರವೀಣ್ ಅವರನ್ನು ಸಹಮತದಿಂದ 5 ವರ್ಷದ ಪೂರ್ಣಾವಧಿ ಅಧ್ಯಕ್ಷರನ್ನಾಗಿ ಮಾಡಿದ್ದೇವೆ. ಹಾಗೆ ಉಪಾಧ್ಯಕ್ಷರ ಸ್ಥಾನಕ್ಕೆ 3 ಅಭ್ಯರ್ಥಿಗಳು, ಅಂದರೆ ಒಬ್ಬರು ಮೊದಲನೆಯದಾಗಿ ಮೇಳತಂಡ ರಮೇಶ್ ಅವರು, ಎರಡನೆಯದಾಗಿ ತೀತಿರ ಊರ್ಮಿಳಾ ಅವರು ಹಾಗೂ ಮೂರನೇ ಟರ್ಮಿಗೆ ಮತ್ತರಂಡ ಬೋಪಣ್ಣನವರು. ಇವರು 20-20 ತಿಂಗಳುಗಳ ಕಾಲ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಾರೆ. ಮುಂದಿನ ದಿನಗಳಲ್ಲಿ ಈ ಸಂಸ್ಥೆ ಇನ್ನಷ್ಟು ಲಾಭವನ್ನು ಪಡೆದು ಉತ್ತಮ ಸಂಸ್ಥೆಯ ಸಾಲಲ್ಲಿ ಸೇರಲಿ ಅಂತ ನಮ್ಮ ಒಂದು ಅಭಿಲಾಷೆ.
ನಮಸ್ತೆ, ನಾನು ಕೊಟ್ಟಂಡ ರಾಜಸುಬ್ಬಯ್ಯ, ಹುದಿಕೇರಿ ಶಕ್ತಿ ಕೇಂದ್ರದ ಸಹ ಪ್ರಮುಖ. ಭಾಳಷ್ಟು ಭಿನ್ನಾಭಿಪ್ರಾಯಗಳೊಂದಿಗೆ ಕಳೆದ 10 ತಿಂಗಳ ಹಿಂದೆ ನಡೆಯಬೇಕಾದ ಚುನಾವಣೆ ಈ ಕಳೆದ ತಿಂಗಳ ಜುಲೈ 28 ನಡೆಯಿತು. ಭಾಳ ಜಿದ್ದಾಜಿದ್ದಾಗಿ ನಡೆದಂಥ ಈ ಚುನಾವಣೆಯಲ್ಲಿ ಪ್ರಬಲ ಪೈಪೋಟಿಯನ್ನು ನೀಡಿದರೂ ಕೂಡ ವಿರೋಧ ಪಕ್ಷಕ್ಕೆ ಕೇವಲ ಒಂದು ಸ್ಥಾನವನ್ನು ಲಭಿಸಿ ನಮ್ಮ BJP ಬೆಂಬಲಿತ 13ರಲ್ಲಿ 12 ಅಭ್ಯರ್ಥಿಗಳು ಅಭೂತಪೂರ್ವ ಜಯವನ್ನು ಗಳಿಸಿರುತ್ತಾರೆ. ಈ ಗಳಿಸಲು ಕಾರಣಕರ್ತರಂಥ ಪಕ್ಷದ ಎಲ್ಲ ಹಿರಿಯರು, ಕಾರ್ಯಕರ್ತರುಗಳು ಈ ಸಂದರ್ಭದಲ್ಲಿ ಧನ್ಯವಾದ ಸಲ್ಲಿಸ್ತಾ, ಮುಂದಿನ ದಿನಗಳಲ್ಲಿ ಈ ಸಂಸ್ಥೆಯನ್ನು ಉತ್ತಮವಾಗಿ ಬೆಳೆಸಲು ಉತ್ತಮ ಸಮರ್ಥರಾದಂಥ ಒಂದು ಅಧ್ಯಕ್ಷರನ್ನು ಈಗಾಗಲೇ ನೇಮಕ ಮಾಡಿದ್ದೇವೆ. ಅಧ್ಯಕ್ಷರ ಆಯ್ಕೆ ಆಗಿದೆ. ಅದೇ ರೀತಿಯಲ್ಲಿ ಉಪಾಧ್ಯಕ್ಷರ ಅವಧಿ ಕೂಡ 3 ಅವಧಿಯಾಗಿರುತ್ತದೆ, 20 ತಿಂಗಳ ಅವಧಿ. ಈಗಾಗಲೇ ನಮ್ಮ ಪ್ರಮುಖರು ತಿಳಿಸಿರುವಂತೆ ಮೇಲತಂಡ ರಮೇಶ್, ತೀತಿರ ಊರ್ಮಿಳ ಮತ್ತು ಮತ್ತಂಡ ಬೋಪಣ್ಣ ಕಾರ್ಯನಿರ್ವಹಿಸುತ್ತಾರೆ. ಎಲ್ಲರ ಸಹಕಾರದೊಂದಿಗೆ ಎಲ್ಲರ ಅಭಿಪ್ರಾಯವನ್ನು ಪಡೆದುಕೊಂಡು ಈ ಸಂಸ್ಥೆಯನ್ನು ಉತ್ತಮವಾಗಿ ಮುನ್ನಡೆಸಲು ಶಕ್ತಿ ಕೇಂದ್ರ ಕೂಡ ಅವರೊಂದಿಗೆ ಕೈ ಜೋಡಿಸುತ್ತಾ ಹಿರಿಯರ ಸಹಕಾರದೊಂದಿಗೆ ಮುಂದಿನ ದಿನಗಳಲ್ಲಿ ಸಂಸ್ಥೆಯನ್ನು ಒಂದು ಉತ್ತಮ ಸಹಕಾರ ಸಂಸ್ಥೆಗಳು ಕೂಡ ಒಂದಾಗಿ ಮಾಡಲು ನಮ್ಮೆಲ್ಲರ ಪರಿಶ್ರಮ ಕೂಡ ಇರುತ್ತೆ.
Thank you.
ಇನ್ನೊಂದಿಲ್ಲ.
ನಿದಂಟು ಅವಂಗೇಟಿಗೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಸಂಸ್ಥೆಯು ಒಂದು DCC ಬ್ಯಾಂಕಿನ ಲೆವೆಲ್ಲಿಗೆ ಬೆಳೆದು ನಿಂತಂಥ ಸಂಸ್ಥೆ. ಇದನ್ನು ಬೆಳೆಸಿದಂಥ ಏಳಿಗೆ ನಮ್ಮ BJP ಬೆಂಬಲಿತ ಸದಸ್ಯರದೇ ಆಗಿರುತ್ತದೆ. ಹಲವು ವರ್ಷಗಳಿಂದ BJP ಬೆಂಬಲಿತ ಆಡಳಿತವಿದ್ದು ಉತ್ತಮ ಆಡಳಿತವನ್ನು ನಡೆಸಿ ಈ ಮಟ್ಟಕ್ಕೆ ತಂದಿರುತ್ತಾರೆ. ಆದರೆ ಕೆಲವು ಕುತಂತ್ರಿಗಳ ಹುನ್ನಾರದಿಂದ ಇಲೆಕ್ಷನನ್ನು ಫೇಸ್ ಮಾಡಲಿಕ್ಕೆ ಆಗಲ್ಲ ಅನ್ನುವಂಥ ಒಂದೇ ಒಂದು ಉದ್ದೇಶಕ್ಕೆ ಬ್ಯಾಂಕಿನಲ್ಲಿ ಇಲ್ಲದ ಆರೋಪವನ್ನು ಇದೆ ಎಂದು ಬಿಂಬಿಸಲು ಹೊರಟು ಇವತ್ತು ಮುಖಭಂಗವಾಗಿ ಕೂತಿದ್ದಾರೆ. ಜನತೆ ಅವರಿಗೆ ತಕ್ಕ ಉತ್ತರವನ್ನು ಕೊಟ್ಟಿದ್ದಾರೆ. ಇವತ್ತು ಏನಿದೆ ನಮ್ಮ ಸಂಸ್ಥೆಯ ಆಪಾದನೆ, ಅದು ಯಾವುದು ಇಲ್ಲ ಎಂಬುದನ್ನು ಜನತೆಯೇ ನಿರೂಪಿಸಿದ್ದಾರೆ. ಮುಂದೆ ನಮ್ಮ ಸದಸ್ಯರುಗಳಿಗೆ ಎಲ್ಲ ನಿರ್ದೇಶನಗಳನ್ನು ನಾವು ಶಕ್ತಿ ಕೇಂದ್ರದ ವತಿಯಿಂದ ಕೊಟ್ಟಿದ್ದೇವೆ. ಸಂಸ್ಥೆಯನ್ನು ಯಾವ ರೀತಿ ಮುನ್ನಡೆಸಬೇಕು, ಉತ್ತಮವಾದ ಸ್ಥಾನಕ್ಕೆ ತಂದು ನಿಲ್ಲಿಸಬೇಕು ಎನ್ನುವ ಉದ್ದೇಶದಿಂದ ನಾವು ಎಲ್ಲ ಪಕ್ಷದ ಕಾರ್ಯಕರ್ತರು ಹಾಗೂ ನಿರ್ದೇಶಕರು ಎಲ್ಲ ಸೇರಿ ಚರ್ಚಿಸಿ ಒಂದು ಒಮ್ಮತದ ತೀರ್ಮಾನಕ್ಕೆ ಬಂದಿದ್ದೇವೆ. ಅನುಭವಸ್ಥ ಒಬ್ಬ ಸದಸ್ಯನನ್ನು ನಾವು ಬ್ಯಾಂಕಿಗೆ ಆಯ್ಕೆ ಮಾಡಿ ಬ್ಯಾಂಕನ್ನು ಉತ್ತಮ ಸ್ಥಾನಕ್ಕೆ ಕೊಂಡೊಯ್ಯಬೇಕು ಎಂಬ ಉದ್ದೇಶದಿಂದ ಅಜ್ಜಿಗುಟ್ಟಿರ ಪ್ರವೀಣ್ ಮುತ್ತಪ್ಪನವರನ್ನು ಆಯ್ಕೆ ಮಾಡಿದ್ದೇವೆ. ಇವರು ಪೂರ್ಣಾವಧಿಗೆ 5 ವರ್ಷ ಆಡಳಿತವನ್ನು ಮಾಡಲಿದ್ದಾರೆ. ಹಾಗೆ ಮೇಲತಂಡ ರಮೇಶ್ ಅವರನ್ನು ಮೊದಲನೇ ಅವಧಿಗೆ ಆಯ್ಕೆ ಮಾಡಿದ್ದೇವೆ. ಹಾಗೆ ಉಪಾಧ್ಯಕ್ಷರಾಗಿ 20 ತಿಂಗಳ ಕಾಲ, ಅಲ್ಲಿಂದ 20 ತಿಂಗಳ ಕಾಲ ಊರ್ಮಿಳವರು, ತೀತಿರ ಊರ್ಮಿಳವರು ಆಯ್ಕೆಯಾಗಿದ್ದಾರೆ. ನಂತರ ಮತ್ತಂಡ ಬೋಪಣ್ಣನವರು ಕೊನೆಯ ಅವಧಿಗೆ ಮಾಡಿ ನಮ್ಮ ಬ್ಯಾಂಕನ್ನು ಉದ್ಧಾರಗೊಳಿಸುವ ಬಗ್ಗೆ ಅವರಿಗೂ ಮನವಿಯನ್ನು ಮಾಡಿಕೊಳ್ಳಲಾಗಿದೆ.
ಹಿಂಗೆ ಕ್ಲಾಪ್ ಮಾಡುವ.
ಮಾಡಿ ಬ್ಯಾಂಕ್ ಇಂಪ್ರೂವ್ ಆಡು. ಶುಭಾಶಯ. ನಿಂಗೆ ಹಳೇರೀಗ.
ಅಲ್ತೋಳಿ ಕೈ ಬಿಡಿಸಿ.
ಹುದಿಕೇರಿ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆ ನಡೆದು BJP ಬೆಂಬಲಿತ 12 ನಿರ್ದೇಶಕರು ಆಯ್ಕೆಯಾಗಿದ್ದಾರೆ. ಈ ಆಯ್ಕೆಗೆ ಸಹಕರಿಸಿದಂಥ ಈ ಭಾಗದ ಎಲ್ಲ ಸಹಕಾರಿ ಧುರೀಣರಿಗೆ ಹಾಗೂ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರಿಗೆ, ಪ್ರಮುಖರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಇವೇನೋ ಮಂಡೆ ಮಂದಿ ಮಂಡೆ ಮಂದಿ ಬಂದ.
ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಯಲ್ಲಿ ನಮ್ಮನ್ನು BJP ಪಕ್ಷದ 12 ಜನ ಸದಸ್ಯರನ್ನು ಅತ್ಯಧಿಕ ಮತದಿಂದ ಗೆಲ್ಲಿಸಿ ಸರ್ವ ಸದಸ್ಯರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಅದೇ ರೀತಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯಲ್ಲಿ ಅಧ್ಯಕ್ಷರನ್ನಾಗಿ ಅಜ್ಜಿಕುಟ್ಟಿರ ಪ್ರವೀಣ್ ಮುತ್ತಪ್ಪ ಅವರನ್ನು ಮತ್ತು ನನ್ನನ್ನು ಉಪಾಧ್ಯಕ್ಷರನ್ನಾಗಿ ನೇಮಕ ಮಾಡಿದ ಎಲ್ಲ ನಿರ್ದೇಶಕರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ನಮ್ಮ ಹುದಿಕೇರಿ ಕೃಷಿ ಪತ್ತಿನ ಸಹಕಾರ ಸಂಘದ ಒಂದು ಚುನಾವಣೆ ಒಂದು ಪ್ರತಿಷ್ಠಿತ ಚುನಾವಣೆಯಾಗಿತ್ತು. ನಾವು ಸ್ವಂತ ಬಂಡವಾಳದಿಂದ ಬೆಳೆದಂಥ ಒಂದು ಸಹಕಾರ ಸಂಸ್ಥೆಯನ್ನು ಬೇರೆ ಪಕ್ಷದವರು ಸ್ವಾರ್ಥಕ್ಕಾಗಿ ಬಳಸಿಕೊಂಡು ಕುಂಬಾರನಿಗೆ ವರ್ಷ ದೊಣ್ಣೆಗೆ ನಿಮಿಷ ಅನ್ನುವಂಥ ಪರಿಸ್ಥಿತಿಯಲ್ಲಿ ಈ ಸ್ಥಿತಿಗೆ ತಂದು ತಲುಪಿದ್ದಾರೆ. ಇವತ್ತು ಪ್ರಜ್ಞಾವಂತ ಮತದಾರರು ಅವರ ಆರೋಪಗಳನ್ನು ಅಲ್ಲಗಳೆದು ನಮ್ಮನ್ನು ಜಯಶಾಲರಾಗಿ ಮಾಡಿದ್ದಾರೆ. ನಮಗೆ ಈ ಸಂಘದ ಅಧಿಕಾರದ ಚುಕ್ಕಾಣಿಯನ್ನು ಕೊಟ್ಟಿದ್ದಾರೆ. ನಾವು ಮುಂದಕ್ಕೆ ಎಲ್ಲ ಸದಸ್ಯರ ಒಂದು ಬೆಂಬಲದೊಂದಿಗೆ ಮತ್ತೆ ಈ ಬ್ಯಾಂಕನ್ನು ಇಂದಿನ ವೈಭವಕ್ಕೆ ತರುವಲ್ಲಿ ಪ್ರಯತ್ನ ಪಡ್ತೇವೆ ಎನ್ನುತ್ತೇವೆ. ನಾನು ಪೂರ್ವ ಅಧ್ಯಕ್ಷನಾಗಿ ನನ್ನ ಸಂಪೂರ್ಣ ಬೆಂಬಲವನ್ನು ಈಗಿನ ಅಧ್ಯಕ್ಷರಾಗೂ ಉಪಾಧ್ಯಕ್ಷರಿಗೆ ಕೊಡಲು ಬಯಸ್ತೇನೆ.
ನಾನು ನಿಮ್ಮ ಜಗದೀಶ್, Kodagu Dhwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.